ಇವರು ಯಾರು?
ಏಯ್, ಯಾರಿಗ ಕೈ ಬೀಸುದು ನೀನು?
ಛೇ, ಪ್ರಶ್ನೆ ಕೇಳಿದಲ್ಲ.
ನೇತಾರ ನೇತಾರ.
ಇವರು ನೇಕಾರ.
ದೂರ ಅಲ್ಲಿ
ನೇಕಾರ ನೇಕಾರ
ಏ
ಆ ಉದ್ಯೋಗ ಮಾಡುವವರ ಕಾಡಲ್ಲಿ ಯಾಕೆ ಕೆಲಸ ಮಾಡ್ತಾನ ಅವನು?
ನೇಕಾರ ಅಂತ ಹೇಳಿದ್ರೆ ಯಾರು ಗೊತ್ತುಂಟಾ? ಹಾ, ನೇಕಾರ ಅಂತ ಹೇಳಿದ್ರೆ ಯಾರು ಗೊತ್ತುಂಟಾ?
ಗೊತ್ತು ಗೊತ್ತುಂಟು
ಯಾರು?
ಶೆಟ್ಟಿಗಾರ.
ಗೊತ್ತುಂಟು. ನೇಕಾರ ಅಂತ ಹೇಳಿದ್ರೆ ನಿನ್ನ ಮಾವ.
ಅದಲ್ಲ, ನೀವು ನಮಗೆ ನೇಕಾರ, ಶೆಟ್ಟಿಗಾರ,
ಮತ್ತೆ ಏ ಶಕ್ತಿಗಾರ, ಶೆಟ್ಟಿಗಾರ ಅಲ್ಲ, ಶಕ್ತಿಗಾರ.
ಶೆಟ್ಟಿಗಾರ. ಹ್ಮ್,
ಹ್ಮ್ ಹೇಳು.
ಗೊತ್ತಾಯ್ತಾ?
ಶಕ್ತಿಗಾರ ಅವನ?
ಹಾ ಹಾ, ನಾನು ಅದಿ.
ಹೌದು, ಆದಿ ನೀನೇ ಹೇಳಬೇಕಷ್ಟೆ, ನೋಡುವಾಗ ಗೊತ್ತಾಗುದಿಲ್ಲ
ಹೇಳ್ಬೇಕಾಗಿ.
ಇಲ್ಲ, ನೀವು ಒಪ್ಪದಿದ್ರೆ ಆ ಇಲ್ಲ, ನಮಗೆ ಸಂದರ್ಭ ಸಿಗುದಿಲ್ಲ.
ಅವನನ್ನಾದ್ರೂ. ನೋಡುವಾಗ ಸ್ವಲ್ಪ. ಹೌದಾ?
ಇಲ್ಲದಿದ್ರೆ ನೀವು ಆರುವಾಗ ನಾನು ಆರ್ತಿದ್ದೆ, ಸ್ವಲ್ಪ ಕಾಲು ನೋವು ಉಂಟು. ಇಲ್ಲದಿದ್ರೆ ನಾನು ಅಲ್ವಾ?
ಗೊತ್ತಾಗಿದೆ ನನಗೆ.
ನೀನು ಅದರ ನಮ್ಮದ ಕೊರತೆಯನ್ನು ನಾವು ಒಂದಲ್ಲಿ ಹೇಳುವುದಲ್ಲ.
ಇಷ್ಟು ಸಂದರ್ಭ ಸಿಕ್ಕಿದೆ.
ಓ, ನಮ್ಮ ಸಮಸ್ಯೆ ಹೇಳಲಿಕ್ಕಿಲ್ಲ.
ನಾವು ಅದು ನನ್ನಲ್ಲಿ
ಅದು ನೀನು ಮಾಡಿದ್ದೆ ಹೆಚ್ಚಿಗಾಯ್ತು.
ಮಾಡಿದ್ದೆ ಹೆಚ್ಚಾಕಿದ್ರೆ ತಲೆಗೆ ಬೀಳ್ತಿತ್ತು, ಕಾಲಿಗೆ ಬೀಳ್ತಿರ್ಲಿಲ್ಲ.
ಅದು
ನೀವು ಅದೆಲ್ಲ ಮಾತಾಡಬೇಡಿ, ಗೊತ್ತಾಯ್ತಲ್ಲ? ಮತ್ತೆ ಇಷ್ಟಾದದಕ್ಕೆ ತಲೆ ಬಿಸಿಯಲ್ಲಿದ್ದೇನೆ, ಮತ್ತೆ ಅದನ್ನೆಲ್ಲ ನನ್ನನ್ನು ಮಾನಸಿಕ ಮಾಡ್ತಾರಂತ.
ಯಾರು ಅಂತ ಹೇಳು.
ಮಾನಸಿಕ ಈಗಲೇ
ಇಲ್ಲ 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 ಇಲ್ಲ.
ನೀನು ಮಾಡುವುದಕ್ಕೆಂತದ್ದು?
ಆಗಿದ್ದು ಮತ್ತೆಂತ
ಓ, ಹಾಗೆ ಆಗಿದ. ಇಲ್ಲಿ ಬಾ, ಅಲ್ಲಿ ನಿಲ್ಲು.
ಏಯ್, ಹಾ
ಇವರು ಈಗ ಮನಸ್ಸು ಮಾಡಿದ್ರೆ, ನಾನು ಅವರ ಯೋಗ್ಯತೆ ಹೇಳ್ತೇನೆ, ಮನಸ್ಸು ಮಾಡಿದ್ರೆ ಆಕಾಶದ ಅಗಲ ಎಷ್ಟು ಉಂಟುಂಟ ಈಗ ಅಳತೆ ಮಾಡ್ತಾರೆ ಅವರು.
ಆ ಮನಸ್ಸು ಯಾವಾಗ ಮಾಡುದು ಅವರು?
ದಿವಸದಲ್ಲಿ ಒಮ್ಮೆ ಮಾಡ್ತೀರಲ್ಲ ರೇ?
ಅದಕ್ಕೆ ಉತ್ತರ ಇಲ್ಲ.
ಇಲ್ಲ ಇಲ್ಲ, ಅಳತೆ ಮಾಡ್ತಾರೆ.
ಹ್ಮ್ ಹಾ ಹಾ
ಗಾಳಿಯನ್ನು ಕೈಯಲ್ಲಿ ಹಿಡಿತಾರೆ, ನೀರು ಕುಡಿತಾರೆ.
ನೀರು ಅವನು ಕುಡಿತಾನೆ.
ಅದನ್ನೇ ಕುಡಿಯುವುದಾ?
ಆ ಆ ಪ್ರವೇಶ ಆದ ತಕ್ಷಣ
ಅದನ್ನೇ ಕುಡಿಯುವುದಾ?
ಏ ಶರದಿಯ ನೀರನ್ನು
ಕುಡಿತಾರೆ ಅವರು. ಸರದಿಯ ನೀರನ್ನು ಬತ್ತಿಸ್ತಾರೆ, ಆ ಹೊಯ್ಗೆಯನ್ನು ತಿಂತಾರೆ.
ಹೌದಾ? ಹಾ,
ಎಂತ ಒಂದು ದರಿದ್ರ ಬಂದಿದೆ
ಅದೇ ತಿನ್ಬೇಕು.
ನಿನಗೆ ಎರಡು ಬೀಳುವ ಲಕ್ಷಣ ಉಂಟು ಈಗ.
ಇಲ್ಲ, ಅದು ನನಗೆ ಹೊಯ್ಗೆ ವಿಷಯ ಮಾತಾಡದಿದ್ರೆ
ನಿನಗೆ ಹೋಯ್ ಅದು ಹೇಳಿದ ಕೂಡಲೇ ಅದೇನು ಅದು ಏನು ಏರುವುದೇನು ನಿನಗೆ?
ನೋಡು. ಅಪಾಯ ಉಂಟು, ಅಪಾಯ ಉಂಟು ನಿನಗೆ.
ಏರದೆ ಮತ್ತೆ ಆ ಎರಡು
ಅವತ್ತೊಂದ್ಸಲ ನೀನು ಮಾತಾಡಿದ್ದಿ, ಯಾವಾಗ ನನ್ನ ಕೈಯಿಂದ ಬೈಗುಳ ತಿಂದಿದ್ದಿ ನೀನು.
ಮಾತಾಡಿದಾಗ ಯಾರನ್ನೆಲ್ಲ ಕರೆದಿದ್ದೇನೆ ಅಂತ ಎಲ್ಲರಿಗೂ ಕರೆದಿದ್ದೇನೆ, ಒಮ್ಮೆ ಬಂದು.
ನೀನೀಗ ಮೊದಲೇ ಅಪಾಯದಲ್ಲಿ.
ಹ್ಮ್ ಹಾಗೆ ದೊಡ್ಡ ಜನ ಅವರು.
ಹಾ,
ವಕ್ರನಕ
ಎಂತದು?
ಎಂತ?
ವಕ್ರ ಅದೇ ವಕ್ರರು
ವಕ್ರ.
ವಕ್ರ.
ಹಾ, ಎಂತದು ಹೆಸರ?
ಹಾ.
ಅವರ ಹೆಸರು ಗೊತ್ತಾಯ್ತಲ್ಲ?
ಹ್ಮ್, ಗೊತ್ತಾಯ್ತು.
ಏ, ನೀನ್ ಯಾರ?
ಏ ಏ ಎಂತದು?
ಏನ್ ನೀ
ನಾನು ನಾನೇ ಈ ಪ್ರದೇಶದ ಅಧಿಕಾರಿ ನಾನು.
ಇದು?
ಇಲ್ಲಿ ಹೇಳುವವ ಕೇಳುವವ ನಾನೇ.
ಬೇಟೆಯಾಡುವುದಕ್ಕೆ ಬಂದಿದ್ದೇವೆ, ನಮ್ಮನ್ನು ಕೆಣಕತಿ ಎಂದಾದರೆ ನಿನ್ನ ಸರ್ವನಾಶ ಅಂತ ಗ್ರಹಿಸಿಕ.
ಆ ಆ
ಏನು?
ಯಾರು ಸರ್ವನಾಶ ಮಾಡುವವ?
ಹುಡುಗ.